ರಾಜ್ಯದಲ್ಲಿ ಯೂರಿಯಾ ಗೊಬ್ಬರಕ್ಕೆ ಭಾರೀ ಕೊರತೆ ಎದುರಾಗಿದೆ. ಕೇಂದ್ರ ಸಚಿವ ಜೆಪಿ ನಡ್ಡಾಗೆ ಸಿಎಂ ಸಿದ್ದರಾಮಯ್ಯ ಪತ್ರ ಬರೆದಿದ್ದಾರೆ. ಕೂಡಲೇ ಯೂರಿಯಾ ಒದಗಿಸುವಂತೆ ಸಿಎಂ ಮನವಿಯನ್ನ ಮಾಡಿಕೊಂಡಿದ್ದಾರೆ. ನೋಡಿ, ರಾಜ್ಯದಲ್ಲಿ ರೈತರು ಕಂಗಾಲಾಗಿದ್ದಾರೆ. ಯೂರಿಯಾ ಬೇಕು, ಈಗ ಗೊಬ್ಬರ ಬೇಕು. ಬಿತ್ತನೆ ಮಾಡಿದ್ದಾರೆ, ಮೊಳಕೆ ಒಡೆದಿದೆ, ಗೊಬ್ಬರ ಹಾಕಿದರೆ ಮಾತ್ರ ಅದು ಫಸಲಾಗಿ ಬೆಳೆಯುತ್ತೆ. ಆದರೆ ಈ ಟೈಮ್ನಲ್ಲಿ ಗೊಬ್ಬರದ ಕೊರತೆ ರಾಜ್ಯದಂತ ಬಹಳ ಕಾಡ್ತದೆ. ಕೃತಕ ಕೊರತೆಯನ್ನು ಕೆಲವು ಕಡೆಗಳು ನಿರ್ಮಾಣ ಮಾಡಿದ್ದಾರೆ. 11,17,000 ಮೆಟ್ರಿಕ್ ಟನ್ ಯೂರಿಯಾ ಕೊಡಬೇಕಾಗಿತ್ತು. ಆದರೆ ಇಲ್ಲಿಯವರೆಗೆ 5,16,951 ಮೆಟ್ರಿಕ್ ಟನ್ ಮಾತ್ರ ಕೊಟ್ಟಿದ್ದಾರೆ. ರಾಜ್ಯಕ್ಕೆ ಬರಬೇಕಾದಂಥ 6,80,655 ಟನ್ ಬರಬೇಕು. ಆದರೆ ಕೆಲ ಗೊಬ್ಬರದ ಕಂಪನಿಗಳು ಕೊರತೆ ಕಾರಣವನ್ನು ಹೇಳ್ತಾ ಇದ್ದಾವೆ. ಕಳೆದ ವರ್ಷಕ್ಕಿಂತ ಈ ಬಾರಿ ಮುಂಗಾರು ಮಳೆ ಹೆಚ್ಚಾಗಿದೆ. ಕಾವೇರಿ, ತುಂಗಭದ್ರಾ, ಕೃಷ್ಣಾ ನದಿ ನೀರು ಬಿಡುಗಡೆಯಾಗಿದೆ. ಇದರಿಂದ ರೈತರು ಕೃಷಿ ಚಟುವಟಿಕೆಗಳನ್ನು ಪ್ರಾರಂಭ ಮಾಡಿದ್ದಾರೆ. ಕಳೆದ ವರ್ಷಕ್ಕಿಂತ 2 ಲಕ್ಷ ಹೆಕ್ಟೇರ್ಗಳಲ್ಲಿ ಕೃಷಿ ಹೆಚ್ಚಾಗಿದೆ. ಕೂಡಲೇ ಯೂರಿಯಾ ಒದಗಿಸಿ ಅಂತ ಸಿದ್ದರಾಮಯ್ಯನವರು ಈಗ ಕೇಂದ್ರ ರಸಗೊಬ್ಬರ ಸಚಿವ JP Nadda ಅವರಿಗೆ ಪತ್ರದ ಮೂಲಕವಾಗಿ ಮನವಿಯನ್ನು ಮಾಡಿದ್ದಾರೆ. ನೋಡಿ, ರಾಜ್ಯದ ಪರವಾಗಿ ಕೇಂದ್ರ ಸರ್ಕಾರ ನಿಲ್ಲಬೇಕು. ಯಾಕೆಂದರೆ ಈಗ ಆ ಯೂರಿಯಾವನ್ನು ಕೇಂದ್ರ ಸರ್ಕಾರನೇ ಸಪ್ಲೈ ಮಾಡೋದು. ಕೊಪ್ಪಳ ಭಾಗ, ಬಾಗಲಕೋಟೆ ಆ ಭಾಗದಲ್ಲಿ ನೋಡ್ತಾ ಇದೀವಿ ನಾವು. ಬೆಳಗ್ಗೆ 3 ಗಂಟೆಯಿಂದ ಕ್ಯೂನಲ್ಲಿ ನಿಂತರೂ ಕೂಡ ರೈತರಿಗೆ ಯೂರಿಯಾ ಸಿಗ್ತಿಲ್ಲ, ವಾಪಸ್ ಹೋಗ್ತಾ ಇದ್ದಾರೆ.